ಆತ್ಮೀಯ ಕೇಳುಗರಿಗೆ ನಮಸ್ಕಾರ. ಇವತ್ತು ನಮ್ಮ ಸಪ್ತಸ್ವರ ಸಂಸ್ಥೆ ಗ್ರಾಮೀಣ ಪ್ರತಿಭೆ ಅನಾವರಣದಲ್ಲಿ ಪರಿಚಯಿಸುತ್ತಿರುವ ವ್ಯಕ್ತಿ ಶ್ರೀಮತಿ ಸೀತಾ ಸು ದಾನಗೇರಿ ಗುಂದ. ಸರಳ ಜೀವನದ ಮೂಲಕ ಕೃಷಿ ಬದುಕನ್ನು ಆಧರಿಸಿ ಸಾಹಿತ್ಯ ಕ್ಷೇತ್ರಕ್ಕೆ ತಮ್ಮದೇ ಆದ ಕೊಡುಗೆಯನ್ನ ನೀಡಿದ ಬಹುಮುಖ ಪ್ರತಿಭೆ ಶ್ರೀಮತಿ ಸೀತಾರವರು. ಇವರು ದಿನಾಂಕ ಏಳು ನಾಲ್ಕು ಸಾವಿರದ ಒಂಬೈನೂರ ಎಂಬತ್ನಾಲ್ಕರಂದು ಉತ್ತರ ಕನ್ನಡ ಜಿಲ್ಲೆಯ ಯಲ್ಲಾಪುರ ತಾಲೂಕಿನ ವಜ್ರಳ್ಳಿಯಲ್ಲಿ ಶ್ರೀ ವಾಸುದೇವ್ ಭಟ್ ಹಾಗೂ ಶ್ರೀಮತಿ ಸುಶೀಲಾರವರ ದಂಪತಿಗಳ ಪ್ರಥಮ ಪುತ್ರಿಯಾಗಿ ಜನಿಸಿದರು. ಇವರು ತಮ್ಮ ವಿದ್ಯಾಭ್ಯಾಸವನ್ನು ದ್ವಿತೀಯ ಪಿ ಯು ಸಿವರೆಗೆ ಮುಗಿಸಿರುತ್ತಾರೆ. ಇವರ ಹವ್ಯಾಸಗಳು ಸಾಹಿತ್ಯ ರಚನೆ, ಭಜನೆ, ತಾಳಮದ್ದಲೆ, ಕೀರ್ತನೆ ಮುಂತಾದವುಗಳು. ಇವರು ಭಾವಯಾನ ಎನ್ನುವ ಕವನ ಸಂಕಲನ, ಅಮೃತ ಬಿಂದು ಕಥಾ ಸಂಕಲನ, ಪುಟಾಣಿಗಳಿಗೆ ಪುಟ್ಟ ಕತೆ, ಮಕ್ಕಳ ನೀತಿಗತೆ, ತಾಯ್ಗರುಳು ಕಾದಂಬರಿ, ಮೌನದರ ಮನೆ ಕವನ ಸಂಕಲನ, ಅಭಿಜಾತೆ ಭಾಗವೊಂದು, ಸ್ತ್ರೀ ಸರ್ವಸಮರ್ಥಳು ಲೇಖನ ಮಾಲಿಕೆ, ಒಟ್ಟು ಆರು ಕೃತಿಗಳನ್ನು ರಚಿಸಿ ಪ್ರಕಟಿಸಿರುತ್ತಾರೆ. ಜಿಲ್ಲಾ ಸಾಹಿತ್ಯ ಸಮ್ಮೇಳನ, ತಾಲೂಕು ಸಾಹಿತ್ಯ ಸಮ್ಮೇಳನ ಹೀಗೆ ಹಲವಾರು ನೂರಕ್ಕೂ ಹೆಚ್ಚು ಕಾರ್ಯಕ್ರಮದ ನಿರೂಪಣೆಯನ್ನು ಮಾಡಿರುತ್ತಾರೆ. ಇವರ ವಿಶೇಷ ಕಲೆ ಎಂದರೆ ಮಣ್ಣಿನಿಂದ ಗಣಪತಿ ಮೂರ್ತಿ ರಚನೆ ಮಾಡುವುದು. ಜೊತೆಗೆ ಇವರ ನಿತ್ಯೋತ್ಸವ ಯೂಟ್ಯೂಬ್ ಚಾನೆಲ್ನಲ್ಲಿ ಅತ್ತೆ ಸೊಸೆ ಹೊಂದಾಣಿಕೆಯಲ್ಲಿ ಮನೆಮದ್ದು, ಭಜನೆ, ಸಂವಾದ ಮುಂತಾದ ಉತ್ತಮ ರೀತಿಯ ಕಾರ್ಯಕ್ರಮಗಳನ್ನು ಸಹ ರೂಪಿಸಿರುತ್ತಾರೆ. ಇವರು ಸೇವೆ ಸಲ್ಲಿಸುತ್ತಿರುವ ಹುದ್ದೆಗಳೆಂದರೆ ಗುಂದ ಮಾತೃಮಂಡಳಿಯ ಅಧ್ಯಕ್ಷೆಯಾಗಿ, ಸಿರಿಗನ್ನಡ ಮಹಿಳಾ ವೇದಿಕೆ ಜೋಡ ಇದರ ಅಧ್ಯಕ್ಷೆಯಾಗಿ, ಜಿಲ್ಲಾ ಕಸಾಪದ ಸದಸ್ಯೆಯಾಗಿ, ತಾಲೂಕಾ ಆರೋಗ್ಯ ಭಾರತಿ ಸಂಘಟನೆಯ ಸದಸ್ಯೆಯಾಗಿ, ಜೊತೆಗೆ ಚಂದನ ರೈತ ಮಹಿಳಾ ಸ್ವಸಹಾಯ ಸಂಘದ ಅಧ್ಯಕ್ಷೆಯಾಗಿ ಕಾರ್ಯನಿರ್ವಹಿಸುತ್ತಿದ್ದಾರೆ. ಆಕಾಶವಾಣಿ ಕಾರವಾರ ಹಾಗೂ ಆಕಾಶವಾಣಿ ಧಾರವಾಡ ಕಾರ್ಯಕ್ರಮಗಳಲ್ಲಿ ಇವರ ಲೇಖನಗಳು, ಕವನಗಳು, ಕಥೆಗಳು ಪ್ರಸಾರವಾಗಿರುತ್ತವೆ. ಇವರು ಜಿಲ್ಲೆಯ ಹಲವಾರು ಕಡೆಯಲ್ಲಿ ತಾಳಮದ್ದಲೆ ಕಾರ್ಯಕ್ರಮವನ್ನು ನೀಡುತ್ತಿರುತ್ತಾರೆ. ತಾಳಮದ್ದಲೆಯಲ್ಲಿ ಇವರು ನಿರ್ವಹಿಸಿದ ಪಾತ್ರಗಳು ಭೀಷ್ಮ, ಅಂಬೆ, ಕೃಷ್ಣ, ಸುಗ್ರೀವ, ವಾಲಿ, ಶಲ್ಯ ಹೀಗೆ ಮುಂತಾದವುಗಳು. ಸುಮಾರು ನೂರಕ್ಕೂ ಹೆಚ್ಚು ಭಜನಾ ಕಾರ್ಯಕ್ರಮಗಳಲ್ಲಿ ಪಾಲ್ಗೊಂಡಿದ್ದಾರೆ.
ಯರಮುಖದ ಸಾರ್ವಜನಿಕ ಗಣೇಶೋತ್ಸವ ವೇದಿಕೆಯಲ್ಲಿ ಪುರಂದರದಾಸರ ಜೀವನ ಚರಿತ್ರೆ ಎನ್ನುವಂತಹ ಇವರ ಕೀರ್ತನೆಯು ಜನರ ಪ್ರಶಂಸೆಗೆ ಪಾತ್ರವಾಗಿರುತ್ತದೆ. ಜೋಯಿಡಾ ತಾಲೂಕಿನ ಮೊದಲ ಮಹಿಳಾ ಕೀರ್ತನೆಕಾರರು ಎಂದು ಹೇಳಿದರೂ ಕೂಡ ತಪ್ಪಾಗಲಾರದು. ನಾಡಿನ ಸುಪ್ರಸಿದ್ಧ ಉತ್ಸವವಾದ ಕದಂಬೋತ್ಸವದ ಕವಿಗೋಷ್ಠಿಯಲ್ಲಿ ಸಹ ಭಾಗವಹಿಸಿರುತ್ತಾರೆ. ಎಲೆಮರೆಕಾಯಿಯಂತಿದ್ದು ಜೋಯಿಡಾದ ಉತ್ತಮ ಸಾಹಿತಿ ಪ್ರಶಸ್ತಿ ಎರಡು ಸಾವಿರದ ಇಪ್ಪತ್ನಾಲ್ಕರಲ್ಲಿ ಪಡೆದಿರುತ್ತಾರೆ. ಇವರ ಕುಟುಂಬವನ್ನು ಪರಿಚಯಿಸುವುದಾದರೆ ಇವರ ಪತಿ ಶ್ರೀ ಸುಬ್ರಾಯ್ ದಾನಗಿರಿ ಕೃಷಿಕರು. ಇವರ ಮಕ್ಕಳು ಮಗ ಪ್ರಣವ್ ದಾನಗಿರಿ ಬಿ ಬಿ ಎ ಓದುತ್ತಿದ್ದಾನೆ. ಮಗಳು ಪ್ರಾರ್ಥನಾ ದಾನಗಿರಿ ಏಳನೇ ತರಗತಿ ಓದುತ್ತಿದ್ದಾಳೆ. ಯಕ್ಷಗಾನ, ತಾಳಮದ್ದಲೆ ಹಾಗೂ ಭರತನಾಟ್ಯ ಅಭ್ಯಾಸ ಮಾಡುತ್ತಿದ್ದು ಭರತನಾಟ್ಯದಲ್ಲಿ ಜೂನಿಯರ್ ಮುಗಿಸಿರುತ್ತಾಳೆ. ಇವರು ಗೃಹ ಕೈಗಾರಿಕೆಯನ್ನು ಸಹ ಮನೆಯವರ ಸಹಕಾರದಿಂದ ಸುಮಾರು ಹನ್ನೆರಡು ವರ್ಷಗಳಿಂದ ನಡೆಸಿಕೊಂಡು ಬಂದಿದ್ದಾರೆ. ಸಮಾಜಕ್ಕೆ ಇವರು ನೀಡುವ ಸಂದೇಶವೇನೆಂದರೆ, ನಾನು ಎನ್ನುವ ಅಹಂ ಬಿಟ್ಟು ನಾವು ಎನ್ನುವ ವಿಶಾಲ ಭಾವನೆಯನ್ನ ಹೊಂದಿ ಎಲ್ಲರೊಳಗೆ ಬೆರೆತು ಬಾಳೋಣ. ಸುಸಂಸ್ಕೃತ ಸಮಾಜದ ನಿರ್ಮಾಣದಲ್ಲಿ ಎಲ್ಲರೂ ಭಾಗಿಯಾಗೋಣ. ಸದ್ಭಾವನೆಯಿಂದ ಕೂಡಿದ ಸತ್ಕಾರ್ಯಕ್ಕೆ ಶ್ರೇಯಸ್ಸು ಸಿಗಲೆಂದು ಹಾರೈಸುತ್ತಾರೆ. ಇವರಿಗೆ ಆ ಭಗವಂತ ಆಯಸ್ಸು, ಆರೋಗ್ಯ, ಯಶಸ್ಸು, ಇನ್ನಷ್ಟು ಕೀರ್ತಿಗಳನ್ನು ನೀಡಲಿ ಎಂದು ನಮ್ಮ ಸಪ್ತಸ್ವರ ಸಂಸ್ಥೆ ಆಶಿಸುತ್ತದೆ. ಇವರ ಕಲೆಯ ತುಣುಕು ಈಗ ನಿಮ್ಮ ಮುಂದೆ.
ದಾರಿ ಯಾವುದು ದಾರಿ ತೋರಿಸಯ್ಯ, ದಾರಿ ಯಾವುದು ದಾರಿ ತೋರಿಸಯ್ಯ. ವೈಕುಂಠ ಮುನುತಿ ನಿನ್ನ ಪಾದ ಸೇರುವುದಕ್ಕೆ, ವೈಕುಂಠ ಮುನುತಿ ನಿನ್ನ ಪಾದ ಸೇರುವುದಕ್ಕೆ, ದಾರಿ ಯಾವುದಯ್ಯ ವೈಕುಂಠಕ್ಕೆ ದಾರಿ ತೋರಿಸಯ್ಯ. ದಾರಿ ಯಾವುದಯ್ಯ ವೈಕುಂಠಕ್ಕೆ ದಾರಿ ತೋರಿಸಯ್ಯ. ಅನುಭವದ.